ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ, ಇಲ್ಲಿ ಒಮ್ಮೆ ಜನ್ಮ ತಾಳಲು. ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ, ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ. ಭಾರತ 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 ಎನ್ನಲು ಜೀವನ ಸಾರ್ಥಕ.
ಅವರ ಅಪಾರ್ಟ್ಮೆಂಟ್ ಡಿ ಎಸ್ ಮ್ಯಾಕ್ಸಿಗೆ ಮೊದಲನೇ ಬಾರಿ ನಾನು ಬರ್ತಾ ಇರೋದು. ಮೋಸ್ಟ್ಲಿ ಅಲ್ಲಿ ಎಲ್ ಕೆ ಆರ್ ನಗರ ಅಲ್ಲಿ ನಿವಾಸಿಗಳ ಜೊತೆಗೆ ಅಲ್ಲಿ ಸುಮಾರು ಸತಿ ಭೇಟಿಯಾಗಿದ್ದೀನಿ, ಬಟ್ ಅಪಾರ್ಟ್ಮೆಂಟ್ ಒಳಗಡೆ ಇವತ್ತೇ ಬಂದಿರೋದು. ಸುಮಾರು ಜನ ಅದೇ ಹೇಳ್ತಾ ಇದ್ರು, ಸುಮಾರು ಇನ್ನೂರು ಫ್ಯಾಮಿಲೀಸ್ ಇರುವಂಥ ಅಪಾರ್ಟ್ಮೆಂಟಲ್ಲಿ ಇಷ್ಟು ಜನ ಬೆಳಗ್ಗೆ ಬಂದು ನಮ್ಮ ಸೆವೆಂಟಿ ಏಯ್ತ್ ಇಂಡಿಪೆಂಡೆನ್ಸ್ ಡೇನ ತುಂಬ ಆಚರಣೆಯಿಂದ, ಮತ್ತು lot of kids also, lot of children, ಅವರಿಗೆ ನಾವು ಇವತ್ತು ತೋರಿಸ್ಬೇಕಾಗ್ತದೆ. ಯಾಕೆಂದರೆ ಮೇಡಮ್ ಅವ್ರು ಹೇಳ್ದಂಗೆ ನಮ್ಮ ಇತಿಹಾಸ ತುಂಬ ಈಸಿಯಾಗಿ ಮರ್ತು ಬಿಡ್ತೀವಿ. ಆ, ಎಷ್ಟು ಕಷ್ಟದಿಂದ ನಮಗೆ ಈ ಸ್ವಾತಂತ್ರ್ಯ ಬಂದಿದೆ and how we should cherish this independence ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಯಾಕೆಂದರೆ ಇವಾಗ ಕೈಯಲ್ಲಿ ಏನಿದೆಯೋ ಅದನ್ನು ತುಂಬ ಸುಲಭವಾಗಿ ನಾವು ಅದನ್ನು ಇದನ್ನು ಮಾಡ್ಕೊಂಡು ಹೋಗ್ತೀವಿ. ಬಟ್ ಇದು ಎಷ್ಟು ಕಷ್ಟ ಇತ್ತು ನಮಗೆ even about fifty years ago, seventy eight years ನಾವು ಹೇಳೋದಕ್ಕೂ ಬ- ಬೇಕಿಲ್ಲ, even up to about fifty years ago ಊಟ ಮಾಡೋದಕ್ಕೆ ಕಷ್ಟ ಇತ್ತು. ಸೊ ಅವಾಗ ಆ, ನಮ್ಮ ಆ, ಸ್ವಾತಂತ್ರ್ಯ ಆ, ನಮಗೆ ಕೊಟ್ಟಿರೋರು ಸುಮಾರು ಜನ. ಅದಕ್ಕೆ ನಮ್ಮ ಗಾಂಧೀಜಿ ಇರ್ಬೋದು, ನೆಹರು ಇರ್ಬೋದು, ಸೋ ಮೆನಿ, ವಲ್ಲಭಾಯ್ ಪಟೇಲ್ ಇರ್ಬೋದು, so many people have contributed to the independence of this country. ಅದರಾದ್ಮೇಲೆ ನಮ್ಮ ಗ್ರೀನ್ ರೆವಲ್ಯೂಷನ್ ಆಗಿರ್ಬೋದು, ನಮಗೆ ಇಲ್ಲಿ ಊಟದ ಒಂದು ಸೆಲ್ಫ್ ಸಫಿಷಿಯನ್ಸಿ ಕೊಟ್ಟಿರುವಂಥ ಎಂ ಎಸ್ ಸ್ವಾಮಿನಾಥನ್ ಇರ್ಬೋದು, ಎಷ್ಟೊಂದು ಜನನ ನಾವು ಇವತ್ತು ನೆನ್ಸ್ಕೋಬೋದು. ಯಾಕೆಂದ್ರೆ ಇವತ್ತು ನಮಗೆ it is all ಏನು ಹೇಳೋದು ಬೈ ಒಂಥರ ಯಾವುದಕ್ಕೂ ಕಷ್ಟ ಪಡುವಂತ ಇದಿಲ್ಲ. ಸ್ವಿಗ್ಗಿ ಝೊಮ್ಯಾಟೊ ಮಾಡಿದ್ರೆ ಎಲ್ಲ ನಮ್ಮ ಮನೆ, ನಿಮ್ಮ ಅಪಾರ್ಟ್ಮೆಂಟ್ ಆ, ಬಾಗಿಲಿಗೆ ಬಂದ್ಬಿಡುತ್ತೆ ಇವತ್ತು. ಸೊ ಮಕ್ಕಳಿಗೆ ಇದೆಲ್ಲ ಗೊತ್ತಾಗೋದಿಲ್ಲ. ಸೊ ಈ ರೀತಿ ಒಂದು ಹಿಸ್ಟ್ರಿ ಅಂತ ಇರೋದು ಇದಕ್ಕೇನೆ, so that we learn and we improve from this onwards ಅಲ್ವಾ? ಇವಾಗ ಎಪ್ಪತ್ತೆಂಟು ವರ್ಷ ಆದ್ರೂ ನಾವು ಇನ್ನ ವೇಗವಾಗಿ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಬಟ್ ಎಷ್ಟೋ ಒಂದು ಇದರಲ್ಲಿ ಇನ್ನ we have to come to so many, ಏನು ಹೇಳೋದು, ಲಿವಿಂಗ್ ಕಂಡೀಷನ್ಸ್ ನಾವು ಇನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದ್ರಲ್ಲಿ ಇನ್ನ ನಮ್ಮ ಒಂದು ಪಾತ್ರ ತುಂಬಾ ಇದೆ. ಅದರಲ್ಲಿ ನಿಮ್ಮ ನೀ ನಿಮ್ಮಂಥವ್ರು ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಇರುವಂಥವ್ರು ನಾವೇನು ಮಾಡ್ಬೋದು ಅಂತ ನೀವು ಕೇಳ್ಬೋದು. ಬರೀ ಒಂದು ಟ್ಯಾಕ್ಸ್ ಕಟ್ಬಿಟ್ರೆ ನಮ್ಮ ಏನು ರೆಸ್ಪಾನ್ಸಿಬಿಲಿಟಿ ಎಲ್ಲ ಆಗೋಗುತ್ತಾ ಅಂತ ನೀವು ಕೇಳ್ಬೋದು. Of course not. ಯಾಕೆಂದ್ರೆ ನೀವೂನುವೇ ಈ ದೇಶದಲ್ಲಿ ಬೇರೆ ಬೇರೆ ಕಡೆಯಿಂದ ಯಾವುದೇ ಒಂದು ಸಿಟಿ ಆಗಲಿ, ಇವತ್ತು ಬೆಂಗಳೂರಿಗೆ ಬಂದಿದ್ದೀರಾ, ಸುಮಾರು ಜನ ಬೆಂಗಳೂರಿನವರೇ ಇರ್ತೀರಾ, ಸುಮಾರು ಜನ ಭಾರತದಿಂದ ಬೇರೆ ಕಡೆಯಿಂದ ಇಲ್ಲಿಗೆ ಬಂದಿರ್ತೀರಾ. ಬಟ್ ಇದು ನಿಮ್ಮ ಇವಾಗ ಇವಾಗ ನಿಮ್ಮ ಮನೆ, ನಿಮ್ಮ ಮಕ್ಕಳ ಮನೆ. ನಿಮ್ಮ ಮಕ್ಳು ಇಲ್ಲಿಗೆ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ನೀವೆಲ್ಲ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ. So it is not some ಏನ್ ಹೇಳೋದು passing phase of your life ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. This becomes your home. So ನಿಮ್ಮ ಮನೆ, ನಿಮ್ಮ ಅಪಾರ್ಟ್ಮೆಂಟ್ ಆಗಿ ಎಷ್ಟು ನೀಟಾಗಿ ಚೊಕ್ಕವಾಗಿ ಚೆನ್ನಾಗಿ ಇಟ್ಕೋತಿರೋ ಅದೇ ರೀತಿ ನಮ್ಮ ಬೆಂಗಳೂರು ನಗರವನ್ನು ಅದೇ ರೀತಿ ಇಟ್ಕೋಬೇಕು ನಾವು. ಇದು ನಮ್ಮ ಮನೆನೇ. ಸೊ ದಯವಿಟ್ಟು ನೀವು ಅಪಾರ್ಟ್ಮೆಂಟ್ ಒಳಗಡೆ ಸ್ಮಾಲ್ ಥಿಂಗ್ಸ್ ನೀವು ತಗೋಬಹುದು. ಫಾರ್ ಎಕ್ಸಾಂಪಲ್ ಗಾರ್ಬೇಜ್ ಸೆಗ್ರಿಗೇಷನ್ನು ನಾವು ನಾವೇ ಲೋಕಲ್ ಆಗಿ ನಾವು ಏನು ಮ್ಯಾನೇಜ್ ಮಾಡ್ಕೋಬೋದು ಇಲ್ಲಿ, ಆ, ನಾವು ಸರ್ಕಾರದ ಮೇಲೆ ಸ್ವಲ್ಪ ಭಾರ ಹಾಕೋದನ್ನ ಹೆಂಗೆ ಕಡಿಮೆ ಮಾಡ್ಬೋದು, ಲೋಕಲ್ ಗವರ್ನೆನ್ಸ್ನ ನಾವು ಹೆಂಗೆ ತಗೋಬರ್ಬೋದು, how can we harness rain water so that ನಾವು ಕಾವೇರಿ ನೀರು ಕಾವೇರಿ ನೀರು ಅಂತ ಇವತ್ತು ಪರದಾಡ್ತಾ ಇದ್ದೀವಿ. ಬಟ್ ನಮ್ಮಲ್ಲೇ ಇವತ್ತು ಮಳೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಈ ಮಳೆ ನೀರನ್ನ ಶೇಖರಣೆ ಮಾಡ್ಕೊಂಡ್ರೆ ನಮ್ಮಲ್ಲೇನೆ ಆರು ಬೋರ್ವೆಲ್ ಐದು ಬೋರ್ವೆಲ್ ಇರೋ ಕಡೆ ಎರಡು ಬೋರ್ವೆಲ್ ನಡೆಸ್ಬೋದು, ಬೋರ್ವೆಲ್ನ ಕಡಿಮೆ ಮಾಡ್ಬೋದು, ಭೂಮಿಯ ಮೇಲೆ ಇರೋ ಭಾರವನ್ನ ನಾವೇ ಕಡಿಮೆ ಮಾಡ್ಕೋಬೋದು. ಸೊ ಈ ರೀತಿ ನಿಮ್ಮ ಅಸೋಸಿಯೇಷನ್ಸು, ನಿಮ್ಮ ಯಾರು ಆ, ಸಂಘದವ್ರು ಇದಾರೋ ಡಿ ಎಸ್ ಮ್ಯಾಕ್ಸ್ ಒಳಗಡೆ, ದಯವಿಟ್ಟು ಈ ರೀತಿ ಸ್ವಲ್ಪ ವಿಚಾರಣೆಯನ್ನ ತಗೊಳ್ಳಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಒಬ್ರು ಮಾಡಿ ಅಂತಾರೆ, ಇನ್ನೊಬ್ರು ಬೇಡ ಅಂತಾರೆ, ಒಬ್ರು ದುಡ್ಡು ಕೊಡ್ತಾರೆ, ಇನ್ನೊಬ್ರು ದುಡ್ಡು ಕೊಡೋದಿಲ್ಲ. These will be there. But ಸ್ವಲ್ಪ ನೀವು wear a larger hat and think, ನಾವು ನಮ್ಮನ್ನ ಸೆಲ್ಫ್ ಸಸ್ಟೈನಿಂಗ್ ಆಗಿ ನಾವು ಯಾವ ರೀತಿ ಮಾಡ್ಕೋಬಹುದು ಅಂತ ಈ ರೀತಿ from this Independence Day to next Independence Day ಯಾವ್ದಾದ್ರು ಒಂದು ನಮ್ಮ ದೇಶಕ್ಕಾಗಿ ಒಳ್ಳೆ ಕೆಲಸವನ್ನ ನಾವು ಹೆಂಗೆ ಮಾಡ್ಬೋದು, ನಮ್ಮ ಅಪಾರ್ಟ್ಮೆಂಟ್ ಇಂದ ನಾವು ಏನ್ ಕೊಡುಗೆ ಕೊಡ್ಬೋದು ಅಂತ ನೀವು ದಯವಿಟ್ಟು ಯೋಚನೆ ಮಾಡಿ. ಸೆಲೆಬ್ರೇಷನ್ಸ್ ಇದ್ದೇ ಇರುತ್ತೆ. ಇವತ್ತು ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ ಹೇಳ್ತೀವಿ, ಮನೆಗೆ ಹೋಗ್ತೀವಿ, and then it is all back to square one, right? But ಈ ವರ್ಷದಿಂದ ಮುಂದಿನ ವರ್ಷಕ್ಕೆ ಯಾವ್ದಾದ್ರು ಒಂದು ಇಂಪ್ರೂವ್ಮೆಂಟ್ ಏರಿಯಾ ತಗೊಂಡು ಅದನ್ನ ಸಾಧನೆ ಮಾಡೋದಿಕ್ಕೆ ದಯವಿಟ್ಟು ಪ್ರಯತ್ನ ಮಾಡಿ ಅಂತ ನಾನು ಕೇಳ್ಕೊತಾ ಇರೋದು. So once again.